ಅಂದು ಅಣ್ಣನ ಅರಮನೆಯಲ್ಲಿ ಧರ್ಮದಾಸರಿದ್ರು, ಆದ್ರೆ ಇಂದು ಕೊಲೆ ಸುಲಿಗೆ ಮಾಡುವ ಕಳ್ಳರಿದ್ದಾರೆ. ನೋಡ, ಮುಚ್ಕೊಂಡು ಪೇಪರ್ ಸೈನ್ ಮಾಡಲೇ, ಇಲ್ಲ ಅಂದ್ರೆ ನಿನ್ನ ನಾವೆಲ್ಲ ಸಾಯಿಸ್ಬಿಡ್ತೀವಿ.
ಇಲ್ಲ, ನೀವೇನೇ ಮಾಡು ನಾ ಸಹಿ ಮಾಡಲ್ಲ.
ಬಿಡಲ್ಲ.
ನಿನ್ನ ಕೈ ಕಾಲುಗಳನ್ನ ಕತ್ತರಿಸಾಕ್ಬಿಡ್ತೀನಿ ಬಿಡ. ಲೇ, ಈಗ ನನ್ನ ಕೈಯಲ್ಲಿ ನಿಮ್ಮ ಪ್ರಾಣಗಳಿದೆ.
ಏನ ಮಾಡ್ತೀಯ?
ಲೇ
ನೀವೆಲ್ಲ ಸೂರ್ಯನನ್ನ ಕೊಲ್ಲಕ್ ಮಾಡ್ತಾ ಇದ್ರ. ನಾ ಯಾರು ಅಂತ ಗೊತ್ತಾ? ಕೃಷ್ಣ. ದುರಂಧರ. ನನ್ನ ತಂಗಿಯ ಸೀರೆ ಹಾಳು ಮಾಡಿ ಅವರ ಸಾವಿಗೆ ಕಾರಣ ಆದ್ರಲ್ಲ, ಅದರ ಅದರ ಸೇಡಿಗಾಗಿ ಈ ಕಿಚ್ಚು. ಏಯ್
ಲೇ, ಅಂದು ನನ್ನ ಅತ್ತಿಗೆಗೆ ವಿಷ ಕೊಟ್ಟಿ ಸಾಯಿಸಿದ್ರಲ್ಲ, ಅದೇ ರೀತಿ ನೀವು ವಿಷ ಕುಡ್ಕ ಸಾಯ್ತೀರೋ ಇಲ್ಲ ನಾನು ಕೊಡ್ಲಿಂದ ಕೊಚ್ಚಾಕ್ಲ?
ಬೇಡ ಅರ್ಜುನ, ನಮ್ಮನ್ ಬಿಟ್ಬಿಡು.
ಬಿಟ್ಬಿಡು. ಕೃಷ್ಣ, ಕೊಡ ವಿಷ
ಆಯ್ತು,
ಕೊಡ.
ತಗ ಹೋ ತಗ ರಾಜ ಕಾಂಚನ ತಗ ಕುಡಿ.
ಹಾ, ಕುಡೀರ ಎಲ್ಲ.
ಬೇಡ ಅರ್ಜುನ,
ಲೇ ಕತ್ತರಿಸಾಕ್ಬಿಡ್ತೀವಿ.
ಅರ್ಜುನ ಬೇಡ ಅರ್ಜುನ.
ಲೇ ಕೃಷ್ಣ, ತಗೊಳ.
ಏಯ್ ಗಜೇಂದ್ರ, ಓ ರಘು, ರಾಜ, ಓ ಕಾಂಚನ, ಓ ಕುಡಿ.
ಏ ಇಲ್ಲ ಕುಡೀರ.
ಹಾಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಹಾಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾವೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ಏನಪ್ಪ ಮನೇಲಿ ಯಾರು ಇಲ್ಲ, ಎಲ್ಲ ಎಲ್ಲೋಗಿದಾರೋ? ಓ ಅರ್ಜುನ, ಸೂರ್ಯ, ಶ್ರುತಿ,
ಅಣ್ಣ, ನಾನು ತಪ್ಪು ಮಾಡಿದ ಅರಿವಾಯ್ತಣ್ಣ, ನಾನು ದಯವಿಟ್ಟು ಕ್ಷಮಿಸ್ಬಿಡೋಣ.
ಇರ್ಲಿ ಬಿಡೋ ನಿತಪ್ಪ. ಸೂರ್ಯ, ಈ ಅಣ್ಣನ್ಗೆ ಈ ತಮ್ಮ ಯಾವತ್ತು ಬಂದು ರತ್ನ ಕಣೋ.
ಅಣ್ಣ, ಅರ್ಜುನಣ್ಣ, ತಪ್ಪಾಯ್ತಣ್ಣ.
ಅಯ್ಯೋ ಇದಳಪ್ಪ. ಏ ಸೂರ್ಯ ಬಾರನೆ, ಯಾವತ್ತು ನನ್ನ ಸ್ವಂತ ತಮ್ಮ ಕಣ. ಅಣ್ಣ, ನಾನು ಅನಾಥ ಅಲ್ಲ ಅಣ್ಣ, ನಿಮ್ಮ ತಮ್ಮ ಕಣ.
ಹೌದು ಕಣೋ,
ನಮ್.
ನಮ್ಮ ಸಂಸಾರ ಆನಂದ ಸಾಗರ ಕಣೋ. ನಮ್ಮ ಸಂಸಾರ ಜೇನು ಗೂಡಿದ್ದಂತೆ. ಈ ಜೇನುಗೂಡಿಗೆ ಗಲ್ಲೇಟು ಬೀಳದಾಗೆ ನಾವೆಲ್ಲ ಕಾಪಾಡ್ಬೇಕಪ್ಪ, ಕಾಪಾಡ್ಬೇಕು.
ಹಾ.